ಆ್ಯಕ್ಚುಲಿ ಇದು ಕೆಮಿಕಲ್ ಬಳಸಿ ಬಳಸಿ ಭಾಳ ಹಾಳಾಗಿತ್ತು ಹೊಲ ಈಗ ಎಲ್ಲ ಪೂರ ಮೃದು ಆಗಿದೆ ಹೊಲ ಎಲ್ರಿಗೂ ನಮಸ್ಕಾರ ಇದು ವಿಜಯನಗರ ಜಿಲ್ಲೆ ಹೆಚ್ಬಿಹಳ್ಳಿ ತಾಲೂಕು ಬನ್ನಿಕಲ್ಲು ಗ್ರಾಮ ಕಬ್ ಮಾಡಿದ್ದೀನಿ ನಾನು ಇದು ಹತ್ತಡಿ ಅಗಲ ಇದೆ ಎರಡು ಅಡಿ ಸಸಿಯಿಂದ ಸಸಿಗೆ ಎರಡು ಅಡಿ ಇದೆ ಸಾಲಿನಿಂದ ಸಾಲಿಗೆ ಹತ್ತು ಅಡಿ ಮಾಡಿದ್ದೀವಿ ಪ್ಲಸ್ ಮಿಡ್ಲಲ್ಲಿ ನಾವು ಇದಕ್ಕೆ ಕೂಬಾ ಸಾಯಿಲ್ ಕಂಡೀಷನರ್ ಗೊಬ್ಬರ ಉಪಯೋಗಿಸಿದ್ದೀವಿ ಹಾಗೆ ಮಿಡ್ಲಲ್ಲಿ ನಾವು ಕೊತ್ತಂಬರಿ ಮತ್ತು ಮೆಂತ್ಯನ ಹಾಕಿದ್ದೀವಿ ನೈಟ್ರೋಜನ್ ಸಿಗಲಿ ಅಂತ ಹೇಳಿಬಿಟ್ಟು ಇಲ್ಲೇನು ಮಿಡ್ಲ್ ಇದೆಯಲ್ಲ ಇದು ನಮ್ಮ ಡ್ರಿಪ್ಲೈನು ಇದು ಇದನ್ನು ಮಿಡ್ಲಲ್ಲಿ ನಾನು ಅಲ್ಸಂದಿ ಹಾಕಿದ್ದೆ ಆಫ್ಟರ್ ಸಿಕ್ಸ್ಟಿ ಡೇಸ್ ನಾನು ಇದನ್ನು ರೂಟ್ರ್ ಮಾಡಿದ್ದೀನಿ ನಾನು ಎಲ್ಸಂದಿ ತಕ್ಕೊಳ್ಳಿಲ್ಲ ಹಾಗೆ ರೂಟ್ರ್ ಮಾಡಿದೆ ಈ ಥರ ಇದೆ ಬೆಳೆ ಕೂಬಾಸ್ ಆಯಿಲ್ ಕಂಡೀಷ್ನರ್ ಆಲ್ರೆಡಿ ಎಂಟು ಬ್ಯಾಗ್ ಹಾಕಿದ್ದೀನಿ ಒನ್ ಟ್ವೆಂಟಿ ಡೇಸ್ ಬಿಫೋರು ಇನ್ನೂ ಎಂಟು ಬ್ಯಾಗ್ ಹಾಕ್ಬಿಡ್ತೀವಿ ಟೋಟಲ್ ಹದಿನಾರು ಬ್ಯಾಗು ನೋಡ್ತೀವಿ ಆ್ಯಕ್ಚುಲಿ ಇದು ಕೆಮಿಕಲ್ ಬಳಸಿ ಬಳಸಿ ಭಾಳ ಹಾಳಾಗಿತ್ತು ಹೊಲ ಈಗ ಪೂರ ಮೃದು ಆಗಿದೆ ಹೊಲ ನೋಡೋಣ ಹೆಂಗೆ ಬರುತ್ತೆ ರಿಸಲ್ಟ್ ಅಂತ ಇದು ನಮ್ಮ ಹೊಲ ಇದು ಈಗ ಆಲ್ರೆಡಿ ಗುನ್ನಿಗಳು ಕಿತ್ತಿದೆ ನೀವು ನೋಡ್ಬೋದು ಅರೌಂಡ್ ಐದು ಆರು ಏಳು ಈ ಥರ ಬಂದಿದೆ ಚೆನ್ನಾಗಿದೆ ಗೊಬ್ಬರನೂ ಬಹಳ ಚೆನ್ನಾಗಿದೆ ಯಾರಾದರೂ ಈ ಕಡೆ ಬೇಕಿದ್ರೆ ಹೇಳಿ ನಾನು ತರ್ಸ್ಕೊಡ್ತೀನಿ ಥ್ಯಾಂಕ್ ಯು ಪ್ರಾರ್ಥಿಸುತ್ತೇವೆ ನಿಮ್ಮ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ ನಿನ್ನ ಕರಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಸೈ ಕಂಡೀಷನ ಎಲ್ಲ ನಗು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಗೊಬ್ಬರ

ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಖೂಪ ಸಹ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತ ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ ಬೇರೆಯವಿಗೆ ಕೊಬ್ಬರ ಬೇಕಿಲ್ಲ ಕೂಪ ಸೇ ಪುಷ್ಕರ್ ಸಂಸ್ಕರಣೆ ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಹೂಪ ಮೋಟರ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು ನ್ಯಾಚುರಲ್ ಹಾರ್ಟಿಕಲ್ಚರ್ ಆಗಿ ನಮ್ಮ ಹುಟಾಯಿಗೆ ವಿಷವಲ್ಲ ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ರೋಗ ತಡೆಗಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ರೋಗ ತಡೆಯಲು ನಾಡಿ ಸಸ್ಯಗಳನ್ನು ಬಳಸಿ ಈ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಯಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಗಳ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುಕಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ